ನೀನು ನನ್ನ ಲವ್ ಮಾಡಿ ನೀ ಹತ್ತು ಮಂದಿ ಲಗ್ನಾಗ, ಆದ್ರ ಹತ್ತು ಮಂದಿ ಲಗ್ನ ಆದ್ರು ಅಲ್ಲಿ ನೀ ಹಾದ್ ಹೊಂಟೆ ಅಂದ್ರೆ ನಮ್ಮ ಹುಡುಗರು ಹೇಳೋದು ಒಂದ ಮೊದ್ಲೇ ದೋಸ್ತ, ನಮ್ಮ ಗೆಳೆಯನ್ ಡೌನ್ ನೋಡ್ಲಿ ಅದ.
ಬ್ಯಾರದವ್ನ ಮದ್ವೆ ಆದಾಗ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಿರ್ಲಿ, ಹೆಂಗದ?
ಅಪ್ಪಿ,
ಹಾ,
ಗಾಡಿ ಮೊದಲು ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತ? ಈಗ ಎಕ್ಸಾಂಪಲ್, ನನ್ನ ಕಾರ್ ಕೊಟ್ಟೆ ಮೊನ್ನೆ ಮಾರಾಕ, ಕೊಟ್ಟೆ ಹೌದಿಲ್ಲ?
ಎಕ್ಸಾಂಪಲ್ ಸೆಕೆಂಡ್. ಹಾ ಹೌದು. ಹಾ
ಈಗ ಗಾಡಿ ತೊಂದ ಅಲ್ಲಿ ಹೋಗಿರುತ್ತದ, ಆ ಮಾಲಕ ಏಳು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡ ನನ್ನ ಗಾಡಿ, ಮತ್ತ ಅಲ್ಲಿ ಹೊಂಟೈತಿ ಅಂದ್ರೆ ನೀ ಏನಂತ ಹೇಳ?
ಹಾ ಹೌದು, ಮೈಲಾರಿ ಗಾಡಿ.
ಆತ ಮುಗೀತ್ ಮತ್ತಾಟ.
ಆಯ್ ಆಯ್ ಇಲ್ವಾ ಅವಿ?
ನೀನು ನನ್ನ ಲವ್ ಮಾಡಿ ನೀ ಹತ್ತು ಮಂದಿ ಲಗ್ನಾಗ, ಆದ್ರ ಹತ್ತು ಮಂದಿ ಲಗ್ನ ಆದ್ರು ಅಲ್ಲಿ ನೀ ಹಾದ್ ಹೊಂಟೆ ಅಂದ್ರೆ ನಮ್ಮ ಹುಡುಗರು ಹೇಳೋದು ಒಂದ ಮೊದ್ಲೇ ದೋಸ್ತ, ನಮ್ಮ ಗೆಳೆಯನ್ ಡೌನ್ ನೋಡ್ಲಿ ಅದ.
ಇಟ್ಟು ಹುಡುಗರು ಬರ್ಗೆಟ್ಟಿರಂದ್ರ ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು, ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು.
ಹಾ
ಓಯ್ ಏನೇ
ಅವಿ ಶಾಂತಿ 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 ಓಡಗಳಕಿ
ಅಂಜಂಗಿಲ್ಲ ಇಲ್ಲಿ ಯಾರು, ಇಲ್ಲಿ ಯಾರು, ಇಲ್ಲಿ ಯಾರ ಅಂಜತಾರತ್ ಮಾಡ್ರನ?
ಬೇಕಾದಾಗ ಮಾವ,
ಆ
ಯವ್ವಾ ಅವಿ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಅವಿ
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಇನ್ನೊಬ್ಬಕಿ.
ಅಪ್ಪಿ ಹಂಗಲ್ಲದ, ಬೇಕಾದಾಗ ಬೇಕಾದಾಗ ಈಕೋ ಬೇಕಿ, ಬ್ಯಾಡಾದಾಗ ಮತ್ತೊಬ್ಬ ಬೇಕಿ.
ಹಾ
ಸಾಹಿತ್ಯ ಸಾಹಿತ್ಯ
ಅಲ್ಲ ತಡಿ ತಡಿ
ಅದಕ್ಕ
ಅಧಿಕರಿಸ್ಬೇಡ್ರಿ.
ಅವಿ ತಡಿ, ಒಂದ್ ಮಾತೈತಿ. ಮಶಾಣಕ್ ಹೋದ ಹೆಣ ಮದುವೆ ಆದ ಹೆಣ್ಣು ಯಾವತ್ತು ಹೊಳ ಬರಂಗಿಲ್ಲ, ನೆನಪಿಟ್ಕೋರಿ.
ಅವಿ ಹಿಂಗ ಅನ್ಬೇಡ ನೀ.
ಹಾ ಹಾ
ಮನಸಾರೆ ಲವ್ ಮಾಡದೆ ಗಂಡನ ಮಗಿದ್ರು ಬಿಟ್ಟು ಬರತಾಳಾಕಿ.
ಅಣ್ಣ ಅಣ್ಣ ಅಂದ್ರೆ ಏನ್ ಮಾಡ್ತಿ?
ಆ
ಏ ಅಕ್ಕ,
ಅಣ್ಣ
ಅಣ್ಣ ಅನ್ಲ ಅಂದ್ರೆ ಕಿವಿ ಗಡ್ಡಿ ಶೆಡ್ ಲಗಂಗ್ ಕೊಡ್ತೀನಿ. ಹಾ, ಒಂದ್ ಮಾತು ಹೇಳ್ತೀನಿ ಕೇ,
ಹಾ ಹೇಳ.
ಇವ್ರು ನಿಯತ್, ನೀವು ನಿಯತ್ತಾಗಿ ಲವ್ ಮಾಡ್ತೀರನ್ನ?
ಆಯ್ತ್ ತಡಿ. ಹಾ ಹೇಳ, ಏನ
ನೀ ಪೂಚ್.
ಅಲ್ಲ, ನೀವು ನಿಯತ್ತಾಗಿ ಲವ್ ಮಾಡ್ತೀರನ್ನ? ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು.
ಅವಿ ಎಲ್ಲರೂ ಕೃಷ್ಣಗ ಬಾಳ್ ನಡ್ಕೊಳ್ಳೋದು.
ಅಲ್ಲ, ಅದೇ ನಾವು ಸತಿಯೇ ಸತಿಯೇ ದೈವ,
ಅವಿ ಸತಿ ಅಲ್ಲದ ಪತಿ.
ಪತಿ ಪತಿ
ಪತಿಯೇ ದೈವ,
ಏ ನಿಮ್ಮವ್ರ ನಿಧಿಗನ ಹುಟ್ರಿ ಏನಿಬ್ರು ಸತಿಯೇ ದೈವ ಅಂತ.
ಪತಿಯೇ ದೇ ಅಲ್ಲ, ಪತಿಯೇ ದೈವ ಅಂತ ನಡ್ಕೋತೀವಿ ನಾವು.
ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಇಲ್ಲ ಬೆಳಕೈತಿ ನೋಡಿ,
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ನೀಡುವುದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ಹುಡುಗಿಯಾರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ದೋಸ್ತ.
ಸತ್ಯ ಐತಿ. ಏ ನೀವು ಮೋಸ ಮಾಡಿಲ್ಲ, ನೀ ಯಾರಿಗೂ ಮಾಡೇ ಇಲ್ಲ.
ಸಾಧ್ಯನ ಇಲ್ಲ, ಸಾಧ್ಯನ ಇಲ್ಲ.
ಸುಳ್ಳ ಸುಳ್ಳು ಹೇಳ್ತಾರಕ್ಕ.
ಲವ್ ಮಾಡಿ.
ಏ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಆಹಾ
ಹೌದು
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆಹಾ
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಅವಿ
ಯಾವ್ದೋ ಸನ್ಯಾಸಿ ಹೇಳಿದ್ರು ನಿಮಗ್ ಬೆಲೆ ಅಂತ. ನಾವು ನಾವು
ಅಪ್ಪಿ ನಾನಾ ನಾನಾ ರೀ ಪೂಚ್ರಿ.
ನೋಡಿಲ್ಲ, ನಾವೇನಿಲ್ಲ
ಏಯ್ ನಾಳೆ ಖಾಲಿ ಇದ್ರೇನ?
ಅವಿ ಖಾಲಿ ಇದೀವಲ್ಲ.
ಹಾ ಹೌದಕ್ಕ,
ಹ್ಞೂ ಖಾಲಿ.
ಪ್ರೋಗ್ರಾಮ್ ಇಲ್ಲಲ್ಲ?
ಹೌದಿಲ್ಲ ಇಲ್ಲ ಇಲ್ಲ.
ಹಾ ಹಾ,
ಹಾಗಾದ್ರೆ ನಾಳೆ ಮುಂಜಾನೆ ಸೀದಾ ಬಂದ್ಬಿಡ್ರಿ.
ಎಲ್ಲಿ
ಎಲ್ಲಿಗೆ
ಶಾಟಿ ಶಾಟಿಗ
ಅಕ್ಕ? ನಾವ್ ಅಡಿಗೆಗೆ ಎಲ್ಲ ಹೋಗೋದ್ ಬೇಡ.
ಬೇಡ ಬೇಡ.
ಹಾ
ಶೆಡ್ ಬೇಡ ಅಂದ್ರೆ ನಾನು ಗಟ್ಟುಳ್ ಕರಡಿ ಹಳ್ಳ ಐತಿ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ ನಿಮ್ಮ ತವ್ರ ತೆಗಿಯಕ್ಕ.
ಹಾ ನಮ್ಮ
ಏ ತಡಿ, ಯಾರನ್ನ ಕರ್ಕೊಂಬರ್ತಿ?
ನಮ್ಮ ಮಾಯಿ ನಮ್ಮ ಮಾಯಿ
ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ ಬಾ.
ಅಪ್ಪ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಬಾ, ನಮ್ಮವನ್ ಕರ್ಕೊಂಬರ್ತೀನಿ ಬಾ.
ಅವನ್ ನನ್ ಬೇಕು. ಹ್ಮ್ ಉಲ್ಟಾ ಅಂದ್ರ ಬಾಂಕ್ ಅನಿಸ್ಬಿಡ್ತೀನಿ ನಾವು.
ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ ಬರುವಾಗ.
ಹಾ ಅವಿ ಅಪ್ಪ.
ಇಲ್ಲ ನಮ್ಮ ಮಮ್ಮಿ ಮಮ್ಮಿನ. ಹಾ ನಾವೊಂದ್ ಡೈಲಾಗ್ ಹೇಳ್ತೀನಿ ಕೇಳ್ರಿ. ಹಿಡ್ದ ನಿಮ್ದಾತ ಮಾಸ್ ನಾ ಮಾಸ್
ಹಾ
ಹಾ ತಡಿ.
ಡೈಲಾಗ್.
ನಮ್ಮ ಬೆಂಗಳೂರು ಬೇಕರಿ ಮಾಲಕರು ಲವ್ ಅತ್ತಲ ಪಡೋತ ಗೀತೆಗೆ ಐದುನೂರು ರೂಪಾಯಿ ಐದ್ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ರ.
ಆಹಾ
thank you ನಾ, ನಿಮ್ ಪ್ರೀತಿಗೆ ಯಾವತ್ತು ಸದಾ ಚಿರಋಣಿ. ಕಲಾ ಕಾಣಿಕೆ ಕೊಡುವವರಿದ್ರೆ ಫೋನ್ ಪೇನು ಮಾಡಬಹುದು. ಅಲ್ಲಿ ಹೇಳ್ದೆ
ಅಲ್ಲ ಇಟ್ಟು ಚಂದ ನಿಂತೀವಿ, ನಮ್ಗೇನ್ ಹುಳ ಆತೇವು?
ನೋಡಲ್ಲವಿ, ಬೇಡಳವಿ, ಅವನ ತಗೋಲಿ, ಎಲ್ಲಿ ಕೊಡ್ತಾನ ನಮ್ಗಲ್ಲ ಕೊಡೋದು.
ಹಾ
ಮಲ್ಲು ಮುರಾಳ್ ಅವರು.
ಹಾ
ಹ್ಮ್ ಹೇಳ.
ಅವಿ ಇದಕ್ಕಿದಕ್ಕ ಹೊಂದೋದು ಇದು.
ಆಯ್ ನಾವಿಲ್ಲ ಅಂದ್ರೆ ಏನ್ ಬೆಲೆ ನಿಮ್ಗೆ?
ಅದ್ರಿಲ್ಲ
ಹಾ
ನಿನ್ನವನು ಊರಾಗ ಮುನ್ನೂರ್ ಕುರಿ ಇರಬಹುದು, ಆ ಕುರಿ ಇಂಪಾರ್ಟೆಂಟ್ ಅಲ್ಲ, ಕುರಿ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ.
ಅದಾವ್
ಅದಕ್ಕೆ ಹೆಂಗ ಸುಂದ ಮಾಡಿ ಒಕ್ಕಟ್ರ ನಮಗ್ ಗೊತ್ತೈತಿ, ನಮಗ್ ಗೊತ್ತೈತಿ.
ಹಾ ಅದೇನ ಆಗೇಲ್ ಏನ ಅಂದೆಲ್ ಹೇಳ, ಆಗೇಲ್ ಏನ ಅಂದೆಲ್ ಹೇಳ.
ಹಾ ಈ ಈ ಮಾಸ್ಟರ್ ರೌಡಿ ಬೇಬಿ ಒಂದು ಡೈಲಾಗ್ ಹೇಳ್ತಲ್ಲ ಕೇಳ್ರಿ.
ಏಯ್ ಮಾಸ್ ರೌಡಿ ಬೇಬಿ, ಮೊದಲು ಮೋನಿನ ಸಂಬಳ ತಕೋರ ನೀನ.
ಹೇಳ ನೋಡ ನಮ್ ತಂಗಿಗೆ ಏನ್ ಬೇಕಾರಲ್ಲ
ನಾ ಹ್ಯಾಂಗ್ ಕಾಣ್ತೀನ್ರವ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಹಾ ಅದು ನಾವಲ್ಲ ನೀವು.
ನಾವ್ ದುಡ್ಕೊಂಡ್ ತಿಂತೀವಿ, ನಿಮ್ಮಂಗ್ ನಾವು ಇನ್ನೊಬ್ರ ಜೀವನ ಹಾಳು ಮಾಡೋದಲ್ಲ ನಾವು.
ನಾವ್ ಮನ್ಯಾಗ ರಾಣಿ ರಾಣಿ ಹೆಂಗ ಇರ್ತೀವಿ.
ಏಯ್ ಈ ಊರಾಗ ಈಗ ಎಟ್ಟು ಮಂದಿ ನವಿಲ್ ಆಗ್ಯಾವು, ಎಟ್ಟು ಹುಡುಗರು ಕುಡಿ ಹತ್ತಾವು, ಅದರಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಪ್ರೀತಿ ಒಳಗ ಮೋಸ ಹೋದಾರ ಕುಡಿ ಹತ್ತಾರ ವಿನಃ ಯಾರು ಬೇಕದು ಕುಡಿಯಂಗಿಲ್ಲ.
ಆಗ್ಯಾವ ಆತಾವ್. ಯಾರು ನಾವು ಕುಡ್ ನಾವೇನ್ ಕುಡಿ ಅಂತೀವಿ, ಲವ್ ಮಾಡಿಂತೀವಿ.
ಅಪ್ಪಿ, ದೇಹಕ್ಕಾಗಿರೋ ಗಾಯನ ಮಲ ಮಚ್ಚಿ ಮಾಸಬಹುದು ದೋಸ್ತ, ಮನಸ್ಸಿಗಾಗಿರೋ ಗಾಯ ಮಾಸು ಒಂದ ಔಷಧಿ ಅಂದ್ರೆ ಅದ ನೈಂಟಿ.
ಹಾ
ಅದಕ್ಕ ನಮ್ ಹೆಣ್ಮಗ ಹೆಣ್ಮಕ್ಳು ಅಳತಾರ
ನಾವ್ನ ಇಡೀ ಲಾಕ್ಡೌನ್ಯಾಗ ನಿಮ್ಮಂತ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ,
ಹಾ ಮತ್ತೆ
ಹಾ
ನಮ್ಮಂತ ಕ್ವಾರ್ಟರ್ ಹೊಡಿ ಹುಡುಗರಿಂದ ಸರ್ಕಾರ ನಡೆದೈತಿ.
ನಡಿ.
ಅಲ್ಲ ಇಷ್ಟೆಲ್ಲ ಮಾತಾಡ್ತೀರಿ, ಕ್ವಾರ್ಟರ್ ಕೊಡೋ ಬದ್ಲಿ ಒಂದ್ ಸ್ವಲ್ಪ ಹಾಲು ಕೊಡ್ರಿ, ಶಕ್ತಿ ಎಲ್ಲ ಬರುತ್ತಾ.
ಏ ಬಾಯ್ಲೆ, ಏ ಬಾಯ್, ಏ ಬಾಯ್ಲೆ, ನೀ ಯಾವಾಗ ಕುಡ್ದಿದ್ದಿಲ್ಲ ಲೇ?
ಹಾ ಕರಿ
ಏ ಬಿಡ, ಏ ಚಡ್ಡಿ ಹಾಕಿಲ್ಲ ಒಳಗ.
ಕ ಹಾ
ಏನದ?
ದಾರು ಕುಡಿಯೋ ಬದ್ಲಿ ಒಂದು ಹಾಲು ಹಾಲು
ಹಾ
ಅಲ್ಲವಿ. ಹಾ ನೈಂಟಿ ಕುಡಿಬೇಡ್ರಿ
ಕುಡ್ರಿ, ಹಾಲ ಶಕ್ತಿ ಬರ್ತೈತಿ.
ಒಬ್ರು ಮಾತಾಡ್ರಿ
ಬಾಟ್ಲಿ.
ಅಣ್ಣ. ಇವರು ಮೂರು ಹೊತ್ತು ಹಾಲು ಕುಡಿತಾರಂತ.
ಹೌದು ಅವಿ ನೀ ಯಾವ್ದು?
ಎಮ್ಮೆ ಆಕಳುವ?
ಎಮ್ಮಿ ಅಕ್ಕ, ಎಮ್ಮಿ ಎಮ್ಮಿ ಎಮ್ಮಿ.
ಹಾ ಹಾ ಎಮ್ಮಿ ಎಮ್ಮಿ ಎಮ್ಮಿ.
ಎಮ್ಮೆ ಆಕಳದ್ದು ಎಮ್ಮೆ ಹಾಲು ಕುಡಿತಿರಲ್ಲ,
ಹಾ ಇಬ್ರು.
ಹೌದು
ಆ ಕಂಬಳಿಗಾಡ್ಸ್ರಿ.
ಹಾ ಬಾ, ನೀ ಅಳಿಗಾಡ್ಸ್ ನೋಡೋಣ.
ಅಕ್ಕ.
ನಿನ್ನವನ ಯಾಡ್ ಬೇಡ, ಮೂರ್ ತ್ರಿಪಲ್ ಎಕ್ಸ್ ರಮ್ ಹೊಡೋದಂದ್ರೆ ಎಲ್ಲ ತಾವ ಅಳಗಾಡ್ತಾವ.
ಅವೇ.
ಏ ತಡಿ, ಮೊನ್ನೆ ನವರಾತ್ರಿ ಒಂಬತ್ತು ದಿನ ಬನ್ನಿ ಗಿಡ ಪೂಜೆ ಮಾಡ್ತಾರ.
ಹಾ ಹಾ ಮಾಡಿವಿ.
ಇಲ್ಲಿ ಯಾರ್ಯಾರು ಮಾಡ್ರಿ ಕೈ ಎತ್ರಿ, ಪ್ರಾಮಾಣಿಕವಾಗಿ ಕೈ ಎತ್ರಿ.
ಏ ಏ, ಎತ್ರಿ ಎತ್ರಿ, ನಾವು ನಾಲ್ಕಕ್ಕ ಜಳಕ ಮಾಡಿವಿ, ಎತ್ರಿ ಕೈ.
ಎತ್ರಿ ಎತ್ರಿ ಎತ್ರಿ.
ಅಯ್ಯೋ ಒಬ್ಬೆ ಊರ್ ಪೈಕಿ ನಮ್ ಸಿಗೋರ್ ಇಬ್ರ ನೋಡ್ರಿ. ನಾ ಏನ್ ನಿಮ್ಗೆ ಕೆಟ್ಟದ್ ಹೇಳತ್ತಿಲ್ಲ. ಯಾರ್ಯಾರು ದೈವ ಭಕ್ತಿ ಇದ್ದಾರ ಕೈ ಎತ್ರಿ. ಯಾರ್ಯಾರು ಹೋಗಿರಿ
ನವರಾತ್ರಿ ನವರಾತ್ರಿ ಬನ್ನಿ ಕೂಡ ಹಬ್ಬದಾಗ ನವರಾತ್ರಿ ಒಂಬತ್ ದಿನ ಹೊತ್ತು ತಿರುಗಾಡ್ತಿರ್ಲಿ
ಮಾಡಿ
ಬನ್ನಿ ಗಿಡ ಯಾರು ಸುತ್ತೀರಿ ಕೈ ಎತ್ರಿ. ಓಕೆ ತಡಿ ಒಂದ್ ನಿಮಿಷ.
ಎಲ್ಲಾರು ಎಲ್ಲಾರು ಸುತ್ತೀವಿ. ಹಾ
ಅವಿ ನಿನಗ್ ಒಂದಿನ ದೇವ್ರ ಭೇಟಿಯಾಗೈತೆ ನೀವು ಅಕ್ಕ?
ಹಾ ತಡಿ, ನಿಮಗ್ ಭೇಟಿಗೈತಿ ಅಂತ ತೋರ್ಸು.
ಅಯ್ಯ ನೀನ ಹುಚ್ಚಿ, ದಿನ ಭೇಟಿ ಅಕ್ಕ ನಾವ.
ಹೆಂಗ?
ಮೂರ್ ಬೇಡ ನಾಲ್ಕು ಓಟಿ ಪೆಟ್ಟು ಹಾಡದ್ವಿ ಅಂದ್ರ
ಹ
ಎಲ್ಲಾ ದೇವ್ರು ಮುಂದೆ ಬರ್ತಾವ.
ಏನಂತಾವು?
ಕಂದ ಉಪ್ಪಿನಕಾಯಿ ಕೊಡ್ಲೆ, ಚೀಪಸ್ ಕೊಡ್ಲೆ ಅಂತಾವ್.
ಹಾ ಹಾ
ಇನ್ನೊಂದು ಅವಿ ನೈಂಟಿ ಹೊಡೆದ ಹೊಂಟಿ ಅಂದ್ರೆ ಯಾ ನಾಯಿನೂ ನಮ್ಮ ಮುಂದೆ ಬರುದಿಲ್ಲ.
ಹಾ ಹೇಳ. ಯಾಕೇನ?
ಮ್ಯಾಪ್ ಇಲ್ಲಿ ಸತ್ತಿಗಿತ್ರವು. ಇನ್ನೊಂದು ಇನ್ನೊಂದು ಗೊತ್ತೇನ್ ನಿಂಗ?
ಆ ಹೆಂಗ?
ಏನು?
ಯಾ ಕಳ್ಳರು ಕುಡ್ಕುರು ಮನಿಗೆ ಬರಂಗಿಲ್ಲ.
ಯಾಕೇನ?
ನಾವ ಎಲ್ಲಾ ಕಳತನ ಮಾಡಿ ಕುಡ್ದು ಅಳವು ಹಚ್ಚಿರ್ತೀವಿ, ಮತ್ತ್ಯಾಕ ಬಗ್ಗಾಕ ಬರ್ತಾನವ ಅಲ್ಲಿ. ಬರ್ಲಿ ಜೋರ ಚಪ್ಪಾಳೆ.
ಅದಕ್ಕ
ಒಂದ್ ತೊಂದ್ರ ಒಂದು ಫ್ರೀ, ಇವು ಎರಡು,
ಮೂರ್
ಅದಕ್ಕ
ಇದ್ರ ಕೂಡ ಅದು ಒಂದು ಫ್ರೀ. ಇದು ತುಂಬಿದ ಬ್ಯಾರಲ್ಲು, ಇದು ಖಾಲಿ ಬ್ಯಾರಲು, ಅದು ಕೊಡ. ಬರ್ಲಿ ಜೋರ ಚಪ್ಪಾಳೆ. ಮಳೆ ಬರುವ ಸಾಧ್ಯತೆ. ಬಡ ಬಡ ಕಟ್ರಿ.
ಅದಕ್ಕೆ ಡಾಕ್ಟರ್ ಇಂಜಿನಿಯರ್ಗೆ ಮದ್ವೆ ಆಗ್ರಿ, ಯಾರನ್ನೂ ಕುಡುಕರ್ನ ಮದ್ವೆ ಆಗ್ಬೇಡ್ರಿ.
ತಾರ.
ಎರಟಿಗ ಗಾಡಿ ಮಾ ಅಲ್ಲಿ ಲೈಸರ್ ಬಿಡಾತೀನಿ. ಅಲ್ಲ ನೀ ಬಿಟ್ಟಿದ್ ಬೇಜಾರ್ ಇಲ್ಲಂಗ.
ಹಾ
ನನಗ್ ಯಾಕೆ ಬಿಡಾತಿ?
ನಿನ್ನ ನಿನ್ನ
ನಾ ಏನ್ ಫಿಗರ್ ಕಂಡ ಕಾಣತೀನಿ ಏನ್?
ನಿನಗ ಬಿಟ್ಟದವ.
ಏನ್ ನನ್ನ ಶೆಡ್ಡಿಗೆ ಹೋಯ ಮತ್ತ
ಹಾಯ್ ನೀವ್ನವ
ಇದಕ್ ಬಿಡು. ಇದಕ್ ಲೈಸರ್ ಬಿಟ್ರೆ ಎತ್ತಾಗ ಹೊಳೋದಿಲ್ಲ ಅದು. ಅಟ್ಟ ಆಗಲೈತೆ ಲೈಸರ್ ಬಿಟ್ರು ಗಾಡಿ ಎಟ್ಟ ಬರಿಗಟ್ಟಿ.
ಅ- ಅಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಹಿಂಗಂತಿ ನೀನು? ಪಾಪ ಆಕಿ ಮಾನಸಿಕ ಮಾಡ್ಕೊಂಡು ಸೊರ್ಗ್ಲಕತ್ತಾಳ.
ಅಯ್ಯ ಅಣ್ಣ ಹೇಳ, ಜಗತ್ತು ಪ್ರಳಯ ಆಗೋದು ಬಿಟ್ಟು ಇಡೀ ಜಗತ್ತು ಮುಳುಗಿ ಹೋದ್ರು ಮಾತ್ರ ಆರ್ ಸಿ ಬಿ ಲವ್ ಮಾಡೋದು ಬಿಡುದಿಲ್ಲ.
ಹುಡುಗಿನ ಬಿಡ್.
ಎಂದಿಗೂ ಎಂದಿಗೂ ಎಂದೆಂದಿಗೂ ಕಪ್ಪು ಗೆಲ್ಲಿ ಹಾಳಾಗಿ ಮನಿ ಹಾಳಾಗಿ ಹೋಲದ.
ಹಾ ಹಾ
ಒಂದ್ ಮಾತ್ ಕೇಳ್ತೀನಿ ಅಣ್ಣ, ನಾ ಕ್ಲಿಯರ್ ಹೇಳ್ಬಿಡ್ರಿ.
ಹಾ ಹೇಳು.
ಹೇಳ.
ಎರಡು ಕೋಟಿ ರೂಪಾಯಿ ಕೊಡ್ತೀನಿ ನಾ, ಬ್ಯಾರೆದಾರಿಗೆ ಅಪ್ಪನ್ನಕ್ಕಾಗತ್ತನ?
ಹಾ
ಹಂಗ ಕಪ್ಪು ಗೆದ್ದಿಲ್ಲ ಅಂತ ನಮ್ಮ ಆರ್ ಸಿ ಬಿ ಬಿಟ್ಟು ಕೊಡು ಮಾತ ಇಲ್ಲ ದೋಸ್ತ.
ಮತ್ತಲ್ಲ
ಬೇಕಾದ್ರೆ ನಿಮ್ಮಿಬ್ಬರನ್ನು ಇಲ್ಲೇ ಕರಡ್ಯಾಗ ಸೊಸೆ ಮಾಡಿ ಹೊಕ್ಕಿನ.
ಏಯ್ ಬೇಡ ಬೇಡ.
ಅವೇ ಬೇಡ, ಆಗೋಲ್ಲ ಮಗ.
ಹಾ,
ಸೊಸೆ ಅಲ್ಯ ನೋಡಿ ಯಾವ್ದ್ರ ಮಾ ಬೇಸ್ ಬಿರುಸಿದ್ದವನ್.
ಅಲ್ಲ
ಈ ಊರ್ ಮಗಳ ಅಂದೆ ಅದಿನ್ನ
ಯಾವ ಮಗ ಹೇಳ್ದೆ ಅವ?
ನಾ ಹೇಳಾತೀನಿ.
ಏ ಅಣ್ಣ, ಈಕಿನ ಮಗಳು ಅನ್ಕೊಂತೀರಿ ನೀವು?
ಬಾಯ್ತು.
ನಮ್ ತಾಯಂದ್ರ ಅನ್ಕೋತಾರ, ಯವ್ವ ಯಕ್ಕ.
ನೀ ನೀ ಮಗ ಇದ್ದ
ಆತಾತವು ಚಪ್ಪಾಳಿ ಹೊಡ್ಸ್.
ಯವ್ವ ಯಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳ ಹೊಡ್ರಿ.
ಅಯ್ಯ ಲಕ್ಷ್ಮಿ, ಇನ್ನೊಮ್ ಕೇಳ, ಇನ್ನೊಮ್ ಕೇಳ.
ಹೇಳ.
ಯಾವ ಯಾಕನ ದೇವ ಚಿಗವ ದೂರಿಂದ ಬಂದಳ, ಹತ್ತತ್ತು ರೂಪಾಯಿ ಕೊಡ್ರಿ, ವಾಳಿ ಹೋಗ್ಕಳ.
ಅವ್ವ ಅಕ್ಕ ಚಿಗೋಗೊಳೆ.
ಆಯ್, ನಮ್ ತಂಗಿಗೆ ಯಾಕೆ ಹಿಂಗಂತಿ ಅವಿ? ನಾ ಭಿಕ್ಷೆ ಕೇಳಕ್ ಬಂದಿಲ್ಲ.
ಆ
ಅ- ಅಪ್ಪಿ
ಹಾ, ಹೇಳ.
ಅಲ್ಲವು ಹ್ಮ್.
ಅಪ್ಪಿ, ಎಲ್ಲರೂ ಒಂದೊಂದು ರೀತಿ ಒಳಗ್ ಕೇಳೋದ.
ಹಾ, ಕರೆಕ್ಟ್ ಐತ್ ಬಿಡು. ಆರ್ ಸಿ ಬಿ ಲವ್ ಮಾಡ್ತೀವಿ ಅಂದ್ರಲ್ಲ, ಮತ್ತ ನಾ ನಾವು ಬ್ಯಾರದ.
ನಮ್.